ಎಲ್ರಿಗೂ ನಮಸ್ತೆ. ಇವತ್ತು ತುಂಬ ಟೇಸ್ಟಿ ಅಷ್ಟೇ ಆರೋಗ್ಯಕರ ಒಂದು ಉಂಡೆ ಮಾಡ್ತಾಯಿದ್ದೀನಿ. ಈ ಚಳಿಗಾಲಕ್ಕೆ ಹೇಳಿ ಮಾಡಿಸಿದಂಥ ಒಂದು ಎನರ್ಜಿ, ಇದು ತುಂಬ ಎನರ್ಜಿ ಕೊಡಬೇಕು. ಮತ್ತು ಚಳಿಗಾಲಕ್ಕೆ ಈ ಒಂದು ಗಾಳಿಗೆಲ್ಲ ಚರ್ಮ ಒಡೆದಿರೋದ್ರಿಂದ ಎಣ್ಣೆ ಅಂಶ ದೇಹಕ್ಕೆ ಹೆಚ್ಚು ಬೇಕು. ತುಪ್ಪ ಎಲ್ಲ ಉಪಯೋಗಿಸ್ಕೊಂಬಿಟ್ಟು ಒಂದು ಉಂಡೆ ಮಾಡೋಣ. ಇದಕ್ಕಿಲ್ಲಿ ನಾನು ಅರ್ಧ ಕೆ ಜಿ ಎಳ್ಳು ತೊಗೊಂಡಿದ್ದೀನಿ. ಇದು ಅರ್ಧ ಕೆ ಜಿನ ಶೇಂಗಾ ಇದೆ. ಆಮೇಲೆ ಒಂದು ಕಾಲು ಕೆ ಜಿ ಒಣ ಕೊಬ್ಬರಿ ತುರಿದ್ಬಿಟ್ಟು ಮಿಕ್ಸಿ ಜ ಹಾಕಿಬಿಟ್ಟು ಇಟ್ಟಿದ್ದೀನಿ, ಸ್ವಲ್ಪ ಪುಡಿ ಮಾಡಿ. ಅದಕ್ಕೆ ಸ್ವಲ್ಪ ಶುಂಠಿ, ಮೇಯ್ನಾಗಿ ಈ ಚಳಿಗಾಲಕ್ಕೆ ಶುಂಠಿ, ಸ್ವಲ್ಪ ತುಪ್ಪ, ಬೆಲ್ಲ ಇದೆ, ಉಪಯೋಗಿಸ್ಕೊಂಬಿಟ್ಟು ಒಳ್ಳೆ ಟೇಸ್ಟಿ ಮತ್ತು ಅಷ್ಟೇ ಆರೋಗ್ಯಕರ ಒಂದು ಉಂಡೆ ಮಾಡೋಣ. ಮೊದಲಿಗೆ ನಾವು ಶೇಂಗಾ ಹುರ್ಕೊಂಬಿಡೋಣ. ಮೀಡಿಯಮ್ ಉರಿನಲ್ಲಿ ಹುರಿಯೋಣ. ಅದು ತುಂಬ ಚೆನ್ನಾಗಿ ಹುರಿದಿದೆ. ಇವಾಗ ತೆಕ್ಕೊಂಬಿಡೋಣ. ಇದೇ ಬಾಣಲೆಗೆ ಎಳ್ಳನ್ನು ಹುರ್ಕೊಂಬಿಡೋಣ. ಇದು ಅರ್ಧ ಕೆ ಜಿ ಎಳ್ಳಿದೆ, ಅರ್ಧ ಕೆ ಜಿ ಶೇಂಗಾ. ಇದೇನು ಇಷ್ಟೇ ಅಳತೆ ಅಂತ ಏನಿಲ್ಲ, ಹೆಚ್ಚು ಕಡಿಮೆ ಹಾಕ್ಕೋಬೋದು. ಇದನ್ನು ನಿಧಾನ ಉರಿನಲ್ಲೇ ಹುರ್ಕೊಂಬಿಡೋಣ. ಎಳ್ಳು ಅಷ್ಟೇ ತುಂಬ ಚೆನ್ನಾಗಿ ಹುರಿದಿದೆ. ಹಸಿ ಹಸಿ ಆಗಬಾರ್ದು ಉಂಡೆ, ಚೆನ್ನಾಗಿ ಹುರಿದಷ್ಟು ನಮಗೆ ಟೇಸ್ಟ್ ಬರುತ್ತೆ. ಇದು ಕರೆಕ್ಟಾಗಿ ಹುರಿದಿದೆ. ಇವಾಗ ತೆಕ್ಕೊಂಬಿಡೋಣ. ಎಳ್ಳು ಶೇಂಗಾ ತಣ್ಣಗಾಗಲಿ, ಅಷ್ಟೊತ್ತಿಗೆ ನಾವು ಈ ಒಣ ಕೊಬ್ಬರಿ ಏನಿದೆಯೋ ಅದನ್ನು ಹುರ್ಕೊಂಬಿಡೋಣ. ಹಸಿದೆ ಹಾಕಿದರೆ ತಡೆಯೋದೂ ಇಲ್ಲ ಮತ್ತು ಟೇಸ್ಟು ಅಷ್ಟೊಂದು ಚೆನ್ನಾಗಿ ಬರಲ್ಲ. ಈ ಥರ ಸ್ವಲ್ಪ ಫ್ರೈ ಮಾಡೋಣ. ಒಂದೇ ಒಂದು ನಿಮಿಷ ಸಣ್ಣೂರಿನಲ್ಲಿ ಕೊಬ್ಬರಿನ ತುರಿದಿರೋ ಕೊಬ್ಬರಿನ ಫ್ರೈ ಮಾಡೋಣ. ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಬೇಗ ಬೇಗನೆ ಹುರಿಬೇಕಾಗುತ್ತೆ. ಇದು ತುಂಬ ಹುರಿಬೇಕು ಅಂತೇನಿಲ್ಲ, ಹಿಂಗೆ ಮುಟ್ಟಿದರೆ ಕೈಗೆ ಬಿಸಿ ಆಗಬೇಕು, ಅಷ್ಟಾದರೆ ಸಾಕು. ಇವಾಗ ಕರೆಕ್ಟಾಗಿ ಫ್ರೈ ಆಗಿದೆ. ಇದನ್ನು ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಬೆಲ್ಲನ ಕರ್ಗಕ್ಕೆ ಇಟ್ಬಿಡೋಣ. ಇವಾಗ ಎಳ್ಳು ಅರ್ಧ ಕೆ ಜಿ ಇದೆ, ಶೇಂಗಾ ಅರ್ಧ ಕೆ ಜಿ ಇದೆ, ಒಣ ಕೊಬ್ಬರಿ ಒಂದು ಕಾಲು ಕೆ ಜಿ ಇದೆ, ಇದು ಒಂದು ನಾನ್ನೂರು ಗ್ರಾಮ್ ಬೆಲ್ಲ ಇದೆ. ಕರೆಕ್ಟ್ ಆಗುತ್ತೆ, ಸಾಕಿಷ್ಟು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಕುದಿ ಕುದಿಯ ಕುದಿಯೋಕ್ಕಿಡೋಣ. ಇದು ಇದೆಲ್ಲ ಸಿಪ್ಪೆ ತೆಗೆದ್ಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಹುರಿದಿದೆ. ಈ ಥರ ಹುರಿದ್ರೆ ಉಂಡೆ ತುಂಬ ಟೇಸ್ಟ್ ಬರುತ್ತೆ ತಿನ್ನೋದಕ್ಕೆ. ಇಲ್ಲಿ ಇದನ್ನು ಇದು ಪುಡಿ ಮಾಡ್ಕೊಂಬಿಡೋಣ. ತುಂಬ ಪುಡಿ ಎಲ್ಲ, ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಬಿಡೋಣ. ಅದೇ ಪುಡಿಯಾಗಿದೆ, ಒಂದು ತಟ್ಟೆಗೆ ಹಾಕ್ಕೊಂಬಿಡೋಣ. ಇಲ್ಲ ಒಂದೊಂದು ಉಳ್ಕೊಂಬಿಟ್ಟಿದೆ, ಏನಾಗಲ್ಲ, ನಡೆಯುತ್ತೆ. ಇವಾಗ ಇದು ಈ ಲೆವೆಲಿಗೆ ಪುಡಿಯಾಗಿದೆ. ಇನ್ನು ಅದೇ ಜಾರಿಗೆನೆ ಎಳ್ಳು ಹಾಕ್ಬಿಡೋಣ. ಅರ್ಧ ಕೆ ಜಿನ ಹಾಕಿಬಿಟ್ಟು ಪುಡಿ ಮಾಡೋಣ.
ಇದೇ ಎಳ್ಳನ್ನು ಪುಡಿ ಮಾಡಿದ್ದೀನಿ. ಸ್ವಲ್ಪ ಇದು ತುಂಬ ಏನು ಪುಡಿ ಮಾಡೋದು ಬೇಡ, ಸ್ವಲ್ಪ ಎಳ್ಳು ಕ್ರಷ್ ಆದರೆ ಸಾಕು. ಇದಕ್ಕೇ ಹಾಕ್ಕೊಂಬಿಡೋಣ. ಈ ಫ್ರೈ ಮಾಡಿರೋ ಒಣ ಕೊಬ್ಬರಿಗೇ ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಡೋಣ ಇದನ್ನು. ಇವಾಗ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಣ ಶುಂಠಿ ಪುಡಿ ಹಾಕೋಣ, ಏಲಕ್ಕಿ ಒಣ ಶುಂಠಿ ಪುಡಿನ. ಇದಕ್ಕೆ ಸ್ವಲ್ಪ ಈ ಚಳಿಗಾಲದಾಗೆ ಜಾಸ್ತಿನೇ, ತುಂಬ ಜಾಸ್ತಿ ಹಾಕಿದ್ರೆ ಕಹಿ ಬರುತ್ತೆ. ಹಾಕಿದ್ದೀನಿ ಒಂದು ಎರಡು ಸ್ಪೂನು. ಇನ್ನು ಚೆನ್ನಾಗಿ ಎಲ್ಲ ಕ್ಲೀನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಬೆಲ್ಲ ಕರಗಿದೆ, ಬೇರೆ ಒಂದು ಪಾತ್ರೆಗೇ ಸೋಸ್ಕೊಂಬಿಡೋಣ. ಕ್ಲೀನಾಗಿ ಸೋಸ್ಕೊಳ್ಳೋಣ. ಚೆನ್ನಾಗಿರೋ ಬೆಲ್ಲ ಆದರೆ ಹಾಗೇ ಮಾಡ್ಬೋದು, ಸ್ವಲ್ಪ ಗಲೀಜಿದೆ. ಇದನ್ನು ಮತ್ತೆ ಇನ್ನೊಂದು ಸಲ ಕುದಿಸ್ಕೊಳ್ಳೋಣ. ಇದು ತುಂಬ ಒಂದು ಸ್ವಲ್ಪ ನೀರು ಹಾಕಿ ನಾನು ಕಾಯಕ್ಕಿಟ್ಟಿದ್ದೆ. ಪಾಕ ತುಂಬ ಗಟ್ಟಿ ಪಾಕ ಏನು ಬೇಡ, ತೆಳುವು ಒಂದೆಳೆ ಬರೋಂಗೆ ನಾವು ಕಾಸು ಇದನ್ನು ಕುದಿಸೋಣ. ಅದು ಸ್ವಲ್ಪ ಎಲ್ಲ ಎಣ್ಣೆದಲ್ವಾ, ನಡೆಯುತ್ತೆ. ತೆಳುವು ಒಂದೆಳೆ ಬಂದರೆ ಕುದೀಲಿ ಸ್ವಲ್ಪ. ಇದು ಚೆನ್ನಾಗಿ ಕುದ್ದಿದೆ, ನೋಡೋಣ. ಇದು ತುಂಬ ಗಟ್ಟಿ ಎಳೆ ಏನು ಬೇಡ, ತೆಳು ಒಂದೆಳೆ ಬಂದರೆ ಸಾಕು. ಇನ್ನೊಂದು ಸ್ವಲ್ಪ ಕುದೀಲಿ, ಇನ್ನೊಂದೆರಡು ನಿಮಿಷ. ಅಷ್ಟೊತ್ತಿಗೆ ಈ ಪುಡಿನ ಹೆಂಗಾರ ಆಗಲಿ ಹೆಚ್ಚು ಕಡಿಮೆ ಆಗ್ಬೋದು ಬೆಲ್ಲದ ನೀರು, ಹಾಗಾಗಿ ಒಂದು ಸ್ವಲ್ಪ ತೆಕ್ಕೊಂಬಿಡೋಣ. ಬೇಕಂದರೆ ಮತ್ತೆ ಹಾಕ್ಕೊಳಕ್ಕೆ ಬರುತ್ತೆ. ಇಷ್ಟು ತೆಕ್ಕೊಂಡಿದ್ದೀನಿ. ಇವಾಗ ಇವಾಗ ನೋಡೋಣ. ಇದು ತೆಳು ಒಂದೆಳೆ ಬಂದಿದೆ, ಇನ್ನೊಂದು ನಿಮಿಷ ಬೇಕಾಗುತ್ತೆ ಕುದಿ. ಇವಾಗ ನಮಗೆ ಸ್ವಲ್ಪ ಒಂದೆಳೆ ಬರ್ತಾಯಿದೆ ಅಂದಾಗೇ ಇಳಿಸ್ಕೋಬೇಕು, ಇಲ್ಲಾಂದರೆ ತುಂಬ ಅಂಟು ಬಂದ್ರೇ ಸಾಕಾಗುತ್ತೆ. ಕರೆಕ್ಟ್ ಫೈನ್ ಪೌಡ್ರ್ ಮಾಡಿರೋದ್ರಿಂದ ನಾವು ಈ ಲೆವೆಲಿಗೆ ಬಂದರೆ ಸಾಕು. ಇವಾಗ ರೆಡಿಯಾಗಿದೆ ಪಾಕ, ಇಳಿಸ್ಕೊಂಬಿಡೋಣ. ಇದಕ್ಕೆ ಹಾಕ್ಕೊಂಬಿಡೋಣ. ಅದಕ್ಕೇ ಹಾಕೋಣ. ಜಾಸ್ತಿ ಅಂಟು ಬರೋ ತನಕ ಬಿಟ್ರೂ ಸಾಕಾಗುತ್ತೆ, ಅವು ತುಂಬ ಸ್ಮೂತ್ ಆಗ್ತವೆ. ಸ್ವಲ್ಪ ಗಟ್ಟಿ ಇದ್ರೇ ಉಂಡೆ ತಿನ್ನೋಕ್ಕೆ ಟೇಸ್ಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಒಂದೆಳೆ ಪಾಕ ಬರೋಕ್ಕೆ ಮೊದಲೇ ನಾವು ಒಂದೆಳೆ ತೆಳುವು ಒಂದೆಳೆ ಬಂದರೆ ಕರೆಕ್ಟಾಗುತ್ತೆ. ಇದಕ್ಕೆ ಎಲ್ಲ ಪಾಕ ಹಾಕಿ ನೀರು ಹಾಕ್ಬಿಟ್ಟು ಬೆಲ್ಲದ ಕರೆಕ್ಟ್ ಮುನ್ನೂರೈವತ್ತರಿಂದ ನಾನ್ನೂರು ಗ್ರಾಮ್ ಬೇಕಾಗುತ್ತೆ ಇಷ್ಟಕ್ಕೆ. ನಾವೇನು ಪುಡಿ ಉಳಿಸಿದ್ವು ಅದನ್ನು ಸೇರಿಸ್ಕೊಂಬಿಡೋಣ, ಕರೆಕ್ಟಾಗುತ್ತೆ. ಹಾಕಿಬಿಟ್ಟು ಎಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಇನ್ನೂ ಸ್ವಲ್ಪ ಬೆಲ್ಲದ ನೀರಿದೆ, ಹಾಕ್ಕೊಂಬಿಡೋಣ. ತುಂಬ ಕರೆಕ್ಟಾಗುತ್ತೆ. ನಾನ್ನೂರು ನಾನ್ನೂರೈವತ್ತು ಗ್ರಾಮ್ ಬೆಲ್ಲ ಇದೆ ಇದೆ, ಹಾಗಾಗಿ ಕರೆಕ್ಟಾಗುತ್ತೆ. ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ಪಾಕಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಸೇರಿಸ್ಕೊಂಬಿಡೋಣ. ಈ ಚಳಿಗಾಲಕ್ಕೆ ಹೆಚ್ಚೆಚ್ಚು ತುಪ್ಪ ತಿಂದಷ್ಟು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇವಾಗ ತುಪ್ಪನೂ ಎಲ್ಲ ಸೇರಿಸ್ಬಿಟ್ಟು ಕರಗಿದೆ ಪಾಕದಲ್ಲಿ. ಇವಾಗ ಚೆನ್ನಾಗೇ ಮಿಕ್ಸ್ ಮಾಡ್ಕೊಳ್ಳೋಣ.
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಲ್ಲ ಕರೆಕ್ಟಾಗಿದೆ ನಮಗೆ ಬೆಲ್ಲ ಬೆಲ್ಲದ ಅಳತೆ ಒಂದು ಕಾಲು ಕೆ ಜಿ ಇದೆ. ಅರ್ಧ ಕೆ ಜಿ ಎಳ್ಳು ಮತ್ತು ಅರ್ಧ ಕೆ ಜಿ ಶೇಂಗಾ ಬೀಜ, ಕಾಲು ಕೆ ಜಿ ಒಣ ಕೊಬ್ಬರಿ ಇತ್ತು. ಅದಕ್ಕೆ ಇವಾಗ ನಾನ್ನೂರು ಗ್ರಾಮ್ ಬೆಲ್ಲ ಕರೆಕ್ಟಾಗಿದೆ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಒಂದೇ ಸಲ ಜಾಸ್ತಿ ಆಗುತ್ತೆ ಅನ್ನೋದಾದರೆ ಒಂದು ಸ್ವಲ್ಪ ಪುಡಿ ಎತ್ತಿಟ್ಬಿಟ್ಟು ಮತ್ತು ಬೆಲ್ಲದ ನೀರು ಹಾಕ್ಯಂಡು ಹಾಕ್ಯಂಡು ಸಪ್ರೇಟಾಗಿ ಕಟ್ಬೋದು. ಇದು ಬಾಣಲೆ ದೊಡ್ಡದಿರೋದ್ರಿಂದ ಕರೆಕ್ಟಾಗಿದೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಕಟ್ಟೋಣ. ಇವಾಗ ನಮಗೆ ಯಾವ ಅಳತೆ ಬೇಕಾಗುತ್ತೋ ಆ ಅಳತೆಗೆ ಸ್ವಲ್ಪ ಬಿಸಿ ಬಿಸಿ ಇರುವಾಗನೇ ಕಟ್ಟಿಟ್ಬಿಡೋಣ. ಕರೆಕ್ಟ್ ಅಳತೆ, ಹಾಂ ಕರೆಕ್ಟ್ ಇದೆ. ಒಂದು ಕೆ ಜಿ ಒಂದು ಕಾಲು ಕೆ ಜಿ ಎಲ್ಲ ಕರೆಕ್ಟ್ ಆಗಿದ್ದು, ಅದಕ್ಕೆ ಇಲ್ಲಿ ನಾನ್ನೂರು ಗ್ರಾಮ್ ಬೆಲ್ಲ ಇದೆ, ಕರೆಕ್ಟಾಗಿದೆ. ಇವಾಗ ಸ್ವಲ್ಪ ಬಿಸಿ ಇದ್ದಾಗನೇ, ತುಂಬ ತಣ್ಣಗಾದ್ರೆ ತಣ್ಣಗಾಗುತ್ತೆ ಬರುತ್ತೆ, ಸ್ವಲ್ಪ ಬಿಸಿ ಇದ್ದಾಗನೇ ಕಟ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಯಾವ ಸೈಜ್ ಬೇಕೋ ಆ ಸೈಜು ಕಟ್ಕೊಂಬಿಡೋಣ. ಇವಾಗ ಕಂಪ್ಲೀಟು ಎಲ್ಲ ಕಟ್ಟೋದಾತು. ತುಂಬ ಲಾಸ್ಟ್ವರೆಗೂ ಅದೇ ಥರ ಬರುತ್ತೆ. ಸ್ವಲ್ಪ ತುಂಬ ಅಂಟಿದ್ರೆ ಸಾಕಾಗುತ್ತೆ ಇದು, ನಾವು ಪುಡಿ ಮಾಡಿರೋದ್ರಿಂದ. ಅದಕ್ಕಿಂತ ಸ್ವಲ್ಪ ಜಾಸ್ತಿ ಒಂದೆಳೆಗೆ ಬರೋಕ್ಕೆ ಮೊದಲೇ ಇಳಿಸಿದ್ರೆ ಇನ್ನೂ ಚೆನ್ನಾಗಿ ಲಾಸ್ಟ್ವರೆಗೂ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಎಲ್ಲದನ್ನು ಕಟ್ಟಿದ್ದೀನಿ, ಎಲ್ಲ ಕಟ್ಟಿ ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಇದು ತಣ್ಣಗಾಗಬೇಕು. ತಣ್ಣಗಾದರೆ ಗಟ್ಟಿ ಬರುತ್ತೆ. ತುಂಬ ಸ್ಮೂತ್ ಆದರೆ ಅಷ್ಟೊಂದು ತಿನ್ನೋಕ್ಕೆ ಚೆನ್ನಾಗಲ್ಲ. ಸ್ವಲ್ಪ ಹಿಂಗೆ ಮುರಿದಾಗ ಗಡಸಿರ್ಬೇಕು. ಇದಿನ್ನೂ ಬಿಸಿ ಇದೆ, ಸ್ವಲ್ಪ ತಣ್ಣಗಾದರೆ ತುಂಬ ಚೆನ್ನಾಗಾಗುತ್ತೆ. ನಾವು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು. ಈ ಥರ ಒಂದು ಹದಿನೈದು ದಿನಕ್ಕೊಂದ್ಸಲ, ಈ ಚಳಿಗಾಲ ಮುಗಿಯೋವರೆಗೆ ಹದಿನೈದು ಇಪ್ಪತ್ತು ದಿನಕ್ಕೊಂದ್ಸಲ ಮಾಡ್ಕೊಂಡ್ರೆ ತುಪ್ಪ ನಾವು ಹಾಕಿರ್ತೀವಿ, ಬೆಲ್ಲ ಮತ್ತು ಎಳ್ಳು, ಶೇಂಗಾ ಎಲ್ಲ ಎಣ್ಣೆ ಅಂಶನೇ, ಹಾಗಾಗಿ ಬೆಲ್ಲನೂ ಒಳ್ಳೆಯದೇ. ಹಾಗಾಗಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ನಮಗೆ ಬೆಲ್ಲನೂ ಕರೆಕ್ಟಾಗಿದೆ. ಅರ್ಧ ಕೆ ಜಿ ಶೇಂಗಾ, ಅರ್ಧ ಕೆ ಜಿ ಎಳ್ಳು, ಒಂದು ಇನ್ನೂರು ಇನ್ನೂರೈವತ್ತು ಗ್ರಾಮು ಒಣ ಕೊಬ್ಬರಿ ಇತ್ತು. ಅದಕ್ಕೆ ಇಲ್ಲಿ ಬೆಲ್ಲ ನಾನ್ನೂರು ಗ್ರಾಮ್ ಕರೆಕ್ಟಾಗಿದೆ. ಹಾಗಾಗಿ ಇದು ಉಂಡೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.